ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆ ಮಾದರಿ ಪ್ರಶ್ನೆ ಪತ್ರಿಕೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕೀ ಉತ್ತರಗಳು. ಇದು ಮೂರನೇ ವಿಡಿಯೋ. ಹಿಂದಿನ ವಿಡಿಯೋದಲ್ಲಿ ನಾವು ಎರಡು ಅಂಕದ ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ದೀವಿ. ಈಗ ಮೂರು ಅಂಕದ ಪ್ರಶ್ನೆಗಳನ್ನು ತಿಳಿಯೋಣ. ರೋಮನ್ ನಂಬರ್ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಆರು ವಾಕ್ಯದಲ್ಲಿ ಉತ್ತರಿಸಿರಿ. ಇಪ್ಪತ್ತೈದು. ಯಹೂದಿಗಳ ಇತಿಹಾಸವನ್ನು ವಿವರಿಸಿ. ಉತ್ತರ: ಯಹೂದಿಗಳ ಇತಿಹಾಸ. ಇವರು ಡೇವಿಡ್ ತಮ್ಮ ಆದಿದೊರೆ ಎಂದು ಪರಿಗಣನೆ. ಇವನು ಗೊಲಾಯತ್ನನ್ನು ಸೋಲಿಸಿ ಯಹೂದಿಗಳ ಅರಸನಾದನು. ಸಾಲೋಮನ್ ತನ್ನ ರಾಜ್ಯದಲ್ಲಿ ಯಹೂದಿಗಳ ಮೊದಲ ದೇವಾಲಯ ನಿರ್ಮಿಸಿದನು. ಸಾಲೋಮನ್ ಮರಣದ ನಂತರ ರಾಜ್ಯ ಇಬ್ಬಾಗವಾಯಿತು. ಒಂದು ಇಸ್ರೇಲ್, ಇನ್ನೊಂದು ಜೂಡಾ. ಎರಡನೇ ಮಹಾಯುದ್ಧದಲ್ಲಿ ಹಿಟ್ಲರ್ ಅರವತ್ತು ಲಕ್ಷ ಯಹೂದಿಗಳನ್ನು ಕೊಂದನು. ವಿಶ್ವಸಂಸ್ಥೆಯ ಸಹಾಯದಿಂದ ಯಹೂದಿಗಳಿಗಾಗಿ ಪ್ರತ್ಯೇಕ ದೇಶ ಇಸ್ರೇಲ್ ರಚನೆಯಾಯಿತು. ಇವರು ತಮ್ಮ ಮೂರು ಸಾವಿರ ವರ್ಷಗಳ ನಂತರ ತಮ್ಮ ಮಾತೃಭೂಮಿ ಪಡೆದರು. ಟೋರಾಗಳು ಇವರ ಪವಿತ್ರ ಗ್ರಂಥಗಳಾಗಿವೆ. ಇಪ್ಪತ್ತಾರು. ಪೃಥ್ವಿರಾಜ್ ಚೌಹಾಣ್ ಅವರ ಸಾಧನೆಗಳನ್ನು ವಿವರಿಸಿ. ಉತ್ತರ: ಪೃಥ್ವಿರಾಜ್ ಚೌಹಾಣ್ ಅವರ ಸಾಧನೆಗಳು. ಚೌಹಾಣ ವಂಶದ ಪ್ರಸಿದ್ಧ ರಾಜನಾಗಿದ್ದನು. ಬುಂದೇಲಖಂಡದ ಚಂದೇಲರನ್ನು ಸೋಲಿಸಿದನು. ಮೊದಲ ತರೈನ್ ಯುದ್ಧದಲ್ಲಿ ಮಹಮ್ಮದ್ ಘೋರಿಯನ್ನು ಸೋಲಿಸಿದನು. ಜಯಚಂದ್ರನ ಮೋಸದಿಂದ ಎರಡನೇ ತರೈನ್ ಯುದ್ಧದಲ್ಲಿ ಸೋತನು. ಇದರಿಂದ ಇವನ ರಾಜಧಾನಿ ದೆಹಲಿಯು ಘೋರಿಯ ಪಾಲಾಯಿತು. ಇವನು ಧೈರ್ಯ ಮತ್ತು ಸಾಹಸಮಯ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದನು. ಇದನ್ನು ಪೃಥ್ವಿರಾಜೋ ರಾಸೋ ಕೃತಿಯಲ್ಲಿ ಬರೆಯಲಾಗಿದೆ. ಅವನ ಕೆಲವು ತಪ್ಪು ನಿರ್ಧಾರಗಳು ಪತನಕ್ಕೆ ಕಾರಣವಾದವು. ಅಥವಾ ಮಧ್ವಾಚಾರ್ಯರ ಬೋಧನೆಗಳನ್ನು ವಿವರಿಸಿ. ಮಧ್ವಾಚಾರ್ಯರ ಬೋಧನೆಗಳು. ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ಮಾನವನ ಆತ್ಮ ಮತ್ತು ದೈವಿಕ ಆತ್ಮಗಳು ಪ್ರತ್ಯೇಕವಾಗಿವೆ. ಅನೇಕ ಚರ್ಚೆಗಳಲ್ಲಿ ಭಾಗವಹಿಸಿದ್ದರು. ಕೃಷ್ಣನ ಪೂಜೆಯನ್ನು ಸಕ್ರಿಯಗೊಳಿಸಲು ಯತಿಗಳನ್ನು ನೇಮಕ ಮಾಡಿದರು. ಅಷ್ಟಮಠಗಳನ್ನು ಸ್ಥಾಪಿಸಿದರು. ಜಗತ್ತು ಮಾಯೆ ಅಥವಾ ಭ್ರಮೆಯಲ್ಲ ಎಂದು ಪ್ರತಿಪಾದಿಸಿದರು.
ಆತ್ಮವು ಸ್ವತಂತ್ರವಾಗಿದೆ ಎಂದು ತಿಳಿಸಿದರು. ಆತ್ಮವು ಭಗವಂತ ಮತ್ತು ಸೇವಕನ ಸಂಬಂಧವನ್ನು ಹೊಂದಿದೆ. ವಿಷ್ಣು ಅಥವಾ ನಾರಾಯಣನೊಬ್ಬನೇ ಸರ್ವೋಚ್ಚ. ಇಪ್ಪತ್ತೇಳು. ವಿಜಯನಗರದ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪವನ್ನು ತಿಳಿಸಿ. ಉತ್ತರ: ವಿಜಯನಗರದ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ. ಇವರು ಚಾಲುಕ್ಯ, ಚೋಳ, ಹೊಯ್ಸಳರ ವಾಸ್ತುಶಿಲ್ಪ ಶೈಲಿಯನ್ನು ಮುಂದುವರಿಸಿದರು. ಇವರ ವಾಸ್ತುಶಿಲ್ಪ ಶೈಲಿಯ ವೈಶಿಷ್ಟ್ಯವೆಂದರೆ ವಿಶಾಲ ಸಭಾಮಂಟಪ, ಕಲ್ಯಾಣ ಮಂಟಪ, ರಾಯಗೋಪುರಗಳು, ಪತ್ರಾಕೃತಿಯ ಕಮಾನುಗಳು. ಅಲಂಕಾರಕ್ಕಿಂತ ಭವ್ಯತೆ, ವಿಸ್ಮಯ ಮತ್ತು ಸೊಬಗಿನ ಗುಣಗಳಿಗೆ ಪ್ರಾಮುಖ್ಯತೆ ನೀಡಿದ್ದರು. ನಿರ್ಮಾಣಕ್ಕೆ ಒರಟಾದ ಗ್ರಾನೈಟ್ ಕಲ್ಲು ಬಳಸಿದ್ದರು. ಇವರ ಅವಧಿಯಲ್ಲಿ ಹಂಪಿ, ಶೃಂಗೇರಿ, ತಿರುಪತಿ, ಲೇಪಾಕ್ಷಿ, ಕಾರ್ಕಳ, ಭಟ್ಕಳ, ನಂದಿ, ಶ್ರೀಶೈಲಗಳಲ್ಲಿ ನಿರ್ಮಿಸಿದರು. ಶೃಂಗೇರಿಯ ವಿದ್ಯಾಶಂಕರ ದೇವಾಲಯ ವಿಶಿಷ್ಟ ರಚನೆಯಾಗಿದೆ. ವಿಜಯನಗರದ ಪ್ರಾಚೀನ ದೇವಾಲಯವೆಂದರೆ ವಿರೂಪಾಕ್ಷ ದೇವಾಲಯವಾಗಿದೆ. ವಿಜಯವಿಠ್ಠಲ ದೇವಾಲಯ ವಾಸ್ತುಶಿಲ್ಪದ ಸೌಂದರ್ಯಕ್ಕೆ ಪ್ರಸಿದ್ಧಿಯಾಗಿದೆ. ಕಲ್ಲಿನ ರಥವು ಸೌಂದರ್ಯವನ್ನು ಹಿಮ್ಮಡಿಗೊಳಿಸಿದೆ. ಇಪ್ಪತ್ತೆಂಟು. ರಾಷ್ಟ್ರಾಧ್ಯಕ್ಷರ ಕಾರ್ಯಾಂಗೀಯ ಅಧಿಕಾರ ಮತ್ತು ಕಾರ್ಯಗಳನ್ನು ಪಟ್ಟಿ ಮಾಡಿರಿ. ಉತ್ತರ: ರಾಷ್ಟ್ರಾಧ್ಯಕ್ಷರ ಕಾರ್ಯಾಂಗೀಯ ಅಧಿಕಾರ ಮತ್ತು ಕಾರ್ಯಗಳು. ರಾಷ್ಟ್ರದ ಎಲ್ಲ ಆಡಳಿತವೂ ಇವರ ಹೆಸರಿನಲ್ಲಿ ನಡೆಯುತ್ತದೆ. ಪ್ರಧಾನಮಂತ್ರಿಯವರನ್ನು ನೇಮಕ ಮಾಡುತ್ತಾರೆ. ಪ್ರಧಾನಿಯ ಸಲಹೆಯ ಮೇರೆಗೆ ಇತರೆ ಮಂತ್ರಿಗಳನ್ನು ನೇಮಿಸುತ್ತಾರೆ. ಅಟಾರ್ನಿ ಜನರಲ್, ಮಹಾಲೇಖಪಾಲರು, ನ್ಯಾಯಾಧೀಶರನ್ನು ನೇಮಿಸುತ್ತಾರೆ. ಹಣಕಾಸು ಆಯೋಗದ ಮುಖ್ಯಸ್ಥರನ್ನು ನೇಮಕ ಮಾಡುತ್ತಾರೆ. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರನ್ನು ನೇಮಕ ಮಾಡುತ್ತಾರೆ. ವಿವಿಧ ರಾಜ್ಯಗಳಿಗೆ ರಾಜ್ಯಪಾಲರನ್ನು ನೇಮಕ ಮಾಡುತ್ತಾರೆ. ಭಾರತದ ಚುನಾವಣಾ ಆಯುಕ್ತರನ್ನು ನೇಮಕ ಮಾಡುತ್ತಾರೆ. ವಿವಿಧ ರಾಷ್ಟ್ರಗಳಿಗೆ ರಾಯಭಾರಿಗಳನ್ನು ನೇಮಕ ಮಾಡುತ್ತಾರೆ. ಇಪ್ಪತ್ತೊಂಬತ್ತು. ಆಧುನಿಕ ಕುಟುಂಬ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳನ್ನು ತಿಳಿಸಿ. ಉತ್ತರ: ಆಧುನಿಕ ಕುಟುಂಬ ವ್ಯವಸ್ಥೆಯ ಪ್ರಮುಖ ಲಕ್ಷಣಗಳು: ಆಧುನಿಕತೆ, ಸಂಕೀರ್ಣತೆ, ಚಿಕ್ಕ ಗಾತ್ರ, ಸಡಿಲ ಸಾಮಾಜಿಕ ನಿಯಂತ್ರಣ, ಸದಸ್ಯರ ಹೆಚ್ಚಿನ ಸ್ವಾತಂತ್ರ್ಯ.
ಆಸ್ತಿ ಹಕ್ಕು, ಹೆಚ್ಚಿನ ಲೌಕಿಕ ಮನೋಭಾವನೆ. ಮೂವತ್ತು. ಕರ್ನಾಟಕದ ಭೌಗೋಳಿಕ ಸ್ಥಾನವನ್ನು ವಿವರಿಸಿರಿ. ಉತ್ತರ: ಕರ್ನಾಟಕದ ಭೌಗೋಳಿಕ ಸ್ಥಾನ. ಕರ್ನಾಟಕವು ಹನ್ನೊಂದರಿಂದ ಮೂವತ್ತೊಂದು ಉತ್ತರ ಅಕ್ಷಾಂಶದಲ್ಲಿದೆ. ಕರ್ನಾಟಕವು ಎಪ್ಪತ್ನಾಲ್ಕು ಪಾಯಿಂಟ್ ಹನ್ನೆರಡರಿಂದ ಎಪ್ಪತ್ತೆಂಟು ಪಾಯಿಂಟ್ ನಲವತ್ತು ಪೂರ್ವ ರೇಖಾಂಶದಲ್ಲಿ ಹಬ್ಬಿದೆ. ಕರ್ನಾಟಕದ ಉತ್ತರದ ತುದಿಯು ಬೀದರ್ ಜಿಲ್ಲೆಯ ಔರಾದ್ ಆಗಿದೆ. ಕರ್ನಾಟಕದ ದಕ್ಷಿಣದ ತುದಿಯು ಚಾಮರಾಜನಗರ ಆಗಿದೆ. ಉತ್ತರದಿಂದ ದಕ್ಷಿಣಕ್ಕೆ ಏಳ್ನೂರ ಐವತ್ತು ಕಿಮೀ ಉದ್ದವಾಗಿದೆ. ಪೂರ್ವದಿಂದ ಪಶ್ಚಿಮಕ್ಕೆ ನಾಲ್ಕುನೂರು ಕಿಮೀ ಅಗಲವಾಗಿದೆ. ಕರ್ನಾಟಕವು ಆಕಾರದಲ್ಲಿ ಗೋಡಂಬಿಯನ್ನು ಹೋಲುತ್ತದೆ. ಮೂವತ್ತೊಂದು. ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿಗಿರುವ ವ್ಯತ್ಯಾಸಗಳಾವವು? ಉತ್ತರ: ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣಿಗಿರುವ ವ್ಯತ್ಯಾಸಗಳು. ಕಪ್ಪು ಮಣ್ಣು ಬಸಾಲ್ಟ್ ಶಿಲೆಯ ಶಿಥಿಲೀಕರಣದಿಂದ ಉಂಟಾಗಿದೆ. ಮ್ಯಾಗ್ನೀಷಿಯಂ ಆಕ್ಸೈಡ್ ಮತ್ತು ಕಬ್ಬಿಣದ ಆಕ್ಸೈಡ್ ಹೊಂದಿದೆ. ತೇವಾಂಶವನ್ನು ದೀರ್ಘ ಅವಧಿಯವರೆಗೆ ಹಿಡಿದಿಟ್ಟುಕೊಳ್ಳುತ್ತದೆ. ಹತ್ತಿ ಬೆಳೆಯಲು ಸೂಕ್ತವಾಗಿದೆ. ಇದನ್ನು ಕಪ್ಪು ಹತ್ತಿ ಮಣ್ಣು ಎನ್ನುವರು. ಕೆಂಪು ಮಣ್ಣು ಇದು ನೀಸ್ ಗ್ರಾನೈಟ್ ಶಿಲಾದ್ರವ್ಯಗಳಿಂದ ರೂಪುಗೊಂಡಿದೆ. ಇದು ಕಬ್ಬಿಣದ ಆಕ್ಸೈಡ್ ಹೊಂದಿದೆ. ಇದರಲ್ಲಿ ಸುಣ್ಣ ಮತ್ತು ಉಪ್ಪಿನಾಂಶ ಹೆಚ್ಚಿದೆ. ತೇವಾಂಶ ಉಳಿಸುವ ಸಾಮರ್ಥ್ಯ ಕಡಿಮೆ. ಇದು ಹಗುರು ತೆಳುವಾಗಿದ್ದು ಹೆಚ್ಚು ಫಲವತ್ತಾಗಿಲ್ಲ. ಅಥವಾ ಇತ್ತೀಚಿನ ದಿನಗಳಲ್ಲಿ ಅಂತರ್ಜಲ ಮಟ್ಟ ಕಡಿಮೆಯಾಗುತ್ತಿದೆ ಏಕೆ? ಉತ್ತರ: ಇತ್ತೀಚಿನ ದಿನಗಳಲ್ಲಿ ಅಂತರ್ಜಲ ಮಟ್ಟ ಕಡಿಮೆಯಾಗುತ್ತಿದೆ ಏಕೆಂದರೆ ಅಕಾಲಿಕ ಮತ್ತು ಅನಿಶ್ಚಿತ ಮಳೆ, ಅಸಮಾನ ಮಳೆಯ ಹಂಚಿಕೆ, ನಗರೀಕರಣ, ಅರಣ್ಯನಾಶ, ಅಧಿಕ ಕೊಳವೆ ಬಾವಿಗಳ ಕೊರೆಸುವಿಕೆ. ಮೂವತ್ತೆರಡು. ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತವು ಸ್ಥಿರಾತ್ಮಕ ಅರ್ಥವ್ಯವಸ್ಥೆಯನ್ನು ಹೊಂದಿರಲು ಕಾರಣವೇನು? ಉತ್ತರ: ಬ್ರಿಟಿಷರ ದೀರ್ಘಕಾಲದ ಆರ್ಥಿಕ ಶೋಷಣೆ. ಇದರಿಂದ ಭಾರತ ಬಡ ರಾಷ್ಟ್ರವಾಗಿ ಉಳಿತು. ಪೌಷ್ಟಿಕ ಆಹಾರದ ಕೊರತೆ, ಆರೋಗ್ಯ ಸೌಲಭ್ಯಗಳ ಕೊರತೆ, ಮರಣ ಪ್ರಮಾಣ ಹೆಚ್ಚಳ, ಬಡತನದಿಂದ ಬಂಡವಾಳ ಕೊರತೆ, ಕೃಷಿ ಮತ್ತು ಕೈಗಾರಿಕೆಯಲ್ಲಿ ಪುರಾತನ ಉತ್ಪಾದನಾ ವಿಧಾನ. ಅಥವಾ ಭಾರತದಲ್ಲಿ ಕೈಗಾರಿಕಾ ವಲಯ ಮಹತ್ವ ಪಡೆದಿದೆ ಎಂದು ಹೇಗೆ ಹೇಳುವಿರಿ? ಉತ್ತರ: ಭಾರತದಲ್ಲಿ ಕೈಗಾರಿಕಾ ವಲಯ ಮಹತ್ವವನ್ನು ಪಡೆದಿದೆ. ರಾಷ್ಟ್ರಕ್ಕೆ ಹೆಚ್ಚಿನ ಆದಾಯವನ್ನು ತರುತ್ತದೆ. ಜನರಿಗೆ ಉದ್ಯೋಗವನ್ನು ನೀಡುತ್ತದೆ. ಜನರ ಜೀವನ ಮಟ್ಟವನ್ನು ಸುಧಾರಿಸುತ್ತದೆ. ಕೃಷಿಯ ಆಧುನೀಕರಣಕ್ಕೆ ಸಹಕರಿಸುತ್ತದೆ. ಕೃಷಿ ಭೂಮಿಯ ಒತ್ತಡ ಕಡಿಮೆ ಮಾಡುತ್ತದೆ.
ಹೆಚ್ಚಿನ ವಿದೇಶಿ ವಿನಿಮಯ ಗಳಿಸಲು ಸಹಾಯ ಮಾಡುತ್ತದೆ. ಕೈಗಾರಿಕಾ ಪ್ರದೇಶಗಳು ವ್ಯಾಪಾರ, ಶಿಕ್ಷಣ, ಸಾರಿಗೆ, ಬ್ಯಾಂಕಿಂಗ್ ಕೇಂದ್ರಗಳಾಗಿ ಅಭಿವೃದ್ಧಿ. ಮೂವತ್ಮೂರು. ವೈಯಕ್ತಿಕ ನಿರ್ಧಾರವು ಗುಂಪು ನಿರ್ಧಾರಕ್ಕಿಂತ ಭಿನ್ನವಾಗಿದೆ ಹೇಗೆ? ಉತ್ತರ: ವೈಯಕ್ತಿಕ ನಿರ್ಧಾರವು ಗುಂಪು ನಿರ್ಧಾರಕ್ಕಿಂತ ಭಿನ್ನವಾಗಿದೆ. ವೈಯಕ್ತಿಕ ನಿರ್ಧಾರ. ವೈಯಕ್ತಿಕ ನಿರ್ಧಾರವನ್ನು ಒಬ್ಬ ವ್ಯಕ್ತಿ ತೆಗೆದುಕೊಳ್ಳುತ್ತಾನೆ. ಇದು ಸಾಮಾನ್ಯವಾಗಿ ಏಕವ್ಯಕ್ತಿ ಮಾಲೀಕತ್ವದ ಸಂಸ್ಥೆಯಾಗಿದೆ. ನಷ್ಟವನ್ನು ಒಬ್ಬನೇ ಹೊರುತ್ತಾನೆ. ಗುಂಪು ನಿರ್ಧಾರ. ಇದನ್ನು ಹಲವಾರು ವ್ಯಕ್ತಿಗಳು ಸೇರಿ ತೆಗೆದುಕೊಳ್ಳುತ್ತಾರೆ. ಇದು ಸಾಮಾನ್ಯವಾಗಿ ಪಾಲುದಾರಿಕಾ ಸಂಸ್ಥೆಗಳಲ್ಲಿ ಬರುತ್ತದೆ. ಲಾಭ ಮತ್ತು ನಷ್ಟ ಎಲ್ಲರಿಗೂ ಸಮಾನವಾಗಿರುತ್ತದೆ. ಅಥವಾ ನಿರ್ವಹಣೆಯ ಕಾರ್ಯಕ್ಷೇತ್ರವನ್ನು ವಿಶ್ಲೇಷಿಸಿ. ಉತ್ತರ: ನಿರ್ವಹಣೆಯ ಕಾರ್ಯಕ್ಷೇತ್ರ. ಯೋಜನೆ, ಸಂಘಟನೆ, ಸಿಬ್ಬಂದಿ ಪೂರೈಕೆ, ನಿರ್ದೇಶನ, ಸಂಯೋಜನೆ, ನಿಯಂತ್ರಣ, ವರದಿ ನೀಡುವಿಕೆ, ಆಯವ್ಯಯ.